ಹೀರೋ ಅಂದರೆ ಕ್ಯಾಪ್ ಹಾಕಿಕೊಂಡವರು ಅಂತಲೇ ಯೋಚಿಸ್ತಿದ್ದೆ. ಆದರೆ ಒಂದು ದಿನ ಅರ್ಥಕೊಂಡೆ, ನನ್ನ ಜೀವನದ ನಿಜವಾದ ಹೀರೋ ಬಹಳ ಕಾಲದಿಂದ ನನ್ನ ಪಕ್ಕದಲ್ಲಿ ಇದ್ಲು, ಅವಳೇ ನನ್ನಮ್ಮ. ನನ್ನ ಬಾಲ್ಯದಲ್ಲಿ ಅಮ್ಮ ಬೆಳಗ್ಗೆ ಎಲ್ಲರಿಗಿಂತ ಮುಂಚೆ ಎದ್ದು ನನ್ನ ಶಾಲೆಗೆ ತಯಾರಿ ಮಾಡ್ತಿದ್ಲು. ನನ್ನ ಶೂ ಪಾಲಿಷ್ ಮಾಡ್ತಿದ್ಲು, ಬ್ಯಾಗ್ ಅರೇಂಜ್ ಮಾಡ್ತಿದ್ಲು, ನನ್ನ ಫ್ಯೂಚರ್ನ ಕಟ್ಕೊಳ್ತಿದ್ಲು ಅವಳು. ನಾನು ಕಣ್ಣೀರಿಟ್ಟು ಓದೋದು ಕಷ್ಟ ಅಂತ ಹೇಳಿದಾಗ ಅಮ್ಮನಿಗೆ ಸಬ್ಜೆಕ್ಟ್ ಗೊತ್ತಿಲ್ಲ ಅಂದ್ರೂ ಸಹ ನನ್ನ ಪಕ್ಕದಲ್ಲಿ ಕೂತು ನೀನು ಮಾಡ್ಬೋದು ಅಂತ ಕಾನ್ಫಿಡೆಂಟ್ ತುಂಬ್ತಿದ್ಲು. ಒಂದು ವಿಷಯ ನನಗೆ ಅರ್ಥ ಆಗಲೇ ಇಲ್ಲ, ಅಮ್ಮ ತನಗಾಗಿ ಏನು ಖರೀದಿ ಮಾಡ್ತಿರಲಿಲ್ಲ. ಹೊಸ ಬಟ್ಟೆ ನೋಡಿದಾಗ ನನಗೆ ಬೇಡ ಅಂತ ಸುಮ್ಮನೆ ನಗುತ್ತಿದ್ಲು. ಆದರೆ ನಾನು ಕೇಳಿದರೆ ಅವಳು ಎಷ್ಟು ಕಷ್ಟವಾದರೂ ನನ್ನ ನನಗೆ ಕೊಡ್ತಿದ್ಲು. ತನ್ನ ಹಸಿವನ್ನು ಮರೆತು ನನಗೆ ಮೊದಲು ತಿನ್ನಿಸ್ತಿದ್ಲು. ತನ್ನ ಹೆಲ್ತ್ ನೋವನ್ನೇ ಬಿಟ್ಟು ನನ್ನ ಹೆಲ್ತ್ ಬಗ್ಗೆ ಫಸ್ಟ್ ಯೋಚಿಸ್ತಿದ್ಲು. ಅವಳು ಮಾಡಿದ ಈ ಸಣ್ಣ ತ್ಯಾಗಗಳು ನನಗೆ ದೊಡ್ಡ ಪಾಠಗಳಾಗಿ ಉಳಿದವು. ಜೀವನ ಅಮ್ಮಗೆ ಸುಲಭ ಸುಲಭವಾಗಿರಲಿಲ್ಲ. ಮನೆ, ಕೆಲಸ, ಸಮಸ್ಯೆಗಳು, ಎಲ್ಲ ಒತ್ತಡಗಳು ಅವಳಿಗೆ ಇತ್ತು. ಆದರೂ ಅವಳು ಒಂದು ದಿನ ನನಗೆ ಆಯಾಸ ಅಥವಾ ನನಗೆ ಆಗಲ್ಲ ಅಂತ ಹೇಳ್ತಿರಲಿಲ್ಲ. ಅವಳ ನಗು ಕೆಲವೊಮ್ಮೆ ನಕಲಿಯಾಗಿದ್ದರೂ ನನ್ನ ಮುಂದೆ ಮಾತ್ರ ಅವಳು ಬಲವಾಗಿ ನಿಂತಿದ್ದಳು. ಅಲ್ಲಿ ನಿಂತಿದ್ದಳು ಒಬ್ಬಳು ಮಹಿಳೆ ಅಲ್ಲ, ಒಬ್ಬ ಯೋಧಿನಿ. ಒಂದು ದಿನ ಅವಳ ಕೂದಲಲ್ಲಿ ಬಿಳಿ ಪಟ್ಟ ನೋಡಿದಾಗ ನನ್ನ ಮನಸ್ಸೇ ನಿಂತು ಹೋದಿತು. ಎಷ್ಟು ವರ್ಷ ಅವಳು ನನಗೋಸ್ಕರ ಹೋರಾಡುತ್ತಿದ್ದಳು. ನಾನು ದೊಡ್ಡವನಾಗುತ್ತಿದ್ದಂತೆ ಅವಳು ನಿಧಾನವಾಗಿ ವಯಸ್ಸಾಗ್ತಾ ಬಂದಳು. ಅವಳ ತನ್ನ ದಿನ ಬಿಟ್ಟು ಅವಳು ತನ್ನ ಈ ದಿನ ಬಿಟ್ಟು ನನ್ನ ನಾಳೆಗೆ ಕನಸನ್ನ ಕಟ್ಟಿದ್ಲು. ಅಮ್ಮ, ನೀನೇ ನನ್ನ ಜೀವನದ ನಿಜವಾದ ಹೀರೋ. ಹೀರೋ ಅಂದರೆ ಸೂಪರ್ ಪವರ್ಸ್ ಇರೋರಲ್ಲ, ಮಕ್ಕಳ ಫ್ಯೂಚರ್ಗಾಗಿ ತನ್ನ ಪ್ರೆಸೆಂಟ್ನ ತ್ಯಾಗ ಮಾಡೋಳು. ನಿನ್ನ ಪ್ರೀತಿ, ನಿನ್ನ ಶ್ರಮ, ನಿನ್ನ ಆಶೀರ್ವಾದ ನನ್ನ ಬದುಕಿನ ದೊಡ್ಡ ಬಲ. ಈ ವಿಡಿಯೋ ಎಲ್ಲ ಅಮ್ಮಂದಿರಿಗೂ ಸಮರ್ಪಣೆ.